ಹಲೋ NEET ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ಜನ ಕೇಳಿರುವಂಥ ಒಂದು ಕ್ವಶನ್ ಏನಪ್ಪಾ ಅಂದರೆ, ನೀಟ್ನಲ್ಲಿ ಏನೋ ಒಂದು ಬದಲಾವಣೆ ಆಗಿದೆಯಾ, NEET ರಿಸಲ್ಟ್ ಬಗ್ಗೆ ಅಪ್ಡೇಟ್ ಕೊಡಿ, ಏನೋ ಒಂದು ಅಪ್ಡೇಟ್ ಸಿಗ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಿದ್ರಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ಮಧ್ಯಪ್ರದೇಶ್ ಹೈಕೋರ್ಟ್ ಬಂದ್ಬಿಟ್ಟು ಇನ್ನ ಡಿಸಿಷನ್ ಕೊಟ್ಟಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ನಿನ್ನೆ ಹಿಯರಿಂಗ್ ಇತ್ತು, ಇದನ್ನ ಹದಿನಾರನೇ ತಾರೀಕು ತನಕನೂ ಕೂಡ ಮುಂದೂಡಿಕೆ ಮಾಡಿದ್ದಾರೆ. ಸೊ ಅದ್ರ ಮಧ್ಯೆ ನಮಗೆ ಏನು ಹದಿನೇಳು ಸ್ಟೂಡೆಂಟ್ಸ್ಗಳಿಗೇನೋ ಸಾರಿ ಎಪ್ಪತ್ತು ಸ್ಟೂಡೆಂಟ್ಸ್ಗಳಿಗೇನೋ ಹೋಲ್ಡಲ್ಲಿ ಇಟ್ಟಿರ್ತಾರಂತೆ ರಿಸಲ್ಟು. ಅದಾದ್ಮೇಲೆ ನಿಮ್ಗೆ ಇಲ್ಲಿ ರಿಸಲ್ಟ್ ಬರುತ್ತೆ. ಅದೆಲ್ಲನೂ ಕೂಡ ನಾರ್ತ್ ಸೈಡು, ಅದನ್ನು ಬಿಟ್ಬಿಡಿ. ಇವಾಗ ಬರೀ ಕರ್ನಾಟಕದ ಮಾತ್ರ ಮಾತಾಡೋಣಂತೆ. ಕರ್ನಾಟಕ ನೋಡ್ಕೊಳ್ಳೋದಾದ್ರೆ ಕನ್ಫರ್ಮ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಜೂನ್ ಫೋರ್ಟೀನ್ತ್ ಬಂದು ನಿಮ್ಮ ಒಂದು ರಿಸಲ್ಟ್ ಬಂದು ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಹೇಳಿ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ಒಂದು ಬದಲಾವಣೆ ಇಲ್ಲ ಅಂತಾನೂ ಕೂಡ ಸ್ಪಷ್ಟವಾಗಿ ಮಾತಾಡಿದ್ದಾರೆ ಸೊ ಎನ್ ಟಿ ಎನ್ ಅವರು. ಸೊ ಇವಾಗ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದರೆ, ರಿಸಲ್ಟ್ ಬಂದಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ನಾನು ಏನು ಮಾಡಬೇಕು ಅಂತ ಹೇಳಿ. ಸೊ ನೆಕ್ಸ್ಟ್ ನಿಮಗೆ ಕೆ ಸಿ ಟಿನ ಒಂದು ಕೌನ್ಸಿಲಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ. ವೆರಿಫಿಕೇಶನ್ ಸ್ಲಿಪ್ ಬಿಡ್ತಾರೆ, ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. Option entry K C T ಸ್ಟೂಡೆಂಟ್ಸ್ಗಳಿಗೆ NEET result ಬಂದ ತಕ್ಷಣ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಶುರು ಮಾಡ್ತಾರೆ. ಆಪ್ಷನ್ ಎಂಟ್ರಿ ಆದಮೇಲೆ ನೀಟು ಮತ್ತು ಕೆ ಸಿ ಟಿನ ಕಂಬೈನ್ ಮತ್ತು ಕೌನ್ಸಿಲಿಂಗ್ ಇರುತ್ತೆ, ಅದರ ಒಂದು ಪ್ರೋಸೆಸ್ ಕೂಡ ರನ್ ಆಗುತ್ತೆ. ಸೊ ಇವೆಲ್ಲ ಇನ್ಫಾರ್ಮೇಷನ್ ಕೂಡ ನಮ್ಮ ಚಾನಲಲ್ಲಿ ಅವೈಲಬಿಲಿಟಿ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ಬರುವಂಥ ಒಂದು ವಿಡಿಯೋಸ್ಗಳಲ್ಲಿ ಆಪ್ಷನ್ ಎಂಟ್ರಿನ ಒಂದು ವಿಡಿಯೋ ನಾವು ತಗೊಬರ್ತೀವಿ. ನೀಟ್ನ ಒಂದು ಆಪ್ಷನ್ ಎಂಟ್ರಿ ಕ್ಲೀನಾಗಿ ತಿಳಿಸ್ಕೊಡ್ತೀನಿ. ಅವಾಗಲೇ ಕೆ ಸಿ ಟಿನ ಒಂದು ಆಪ್ಷನ್ ಎಂಟ್ರಿನೂ ಕೂಡ ಮಾಡಿದ್ದೀನಿ, ಆ ಒಂದು ವಿಡಿಯೋ ಕೂಡ ಚೆಕ್ ಮಾಡ್ಕೋಬಹುದು. ಇವಾಗ ನೀಟ್ನ ಒಂದು ಆಪ್ಷನ್ ಎಂಟ್ರಿನೂ ಕೂಡ ತಗೊಬರ್ತೀವಿ. ಇವಾಗ ಕೆ ಸಿ ಟಿನ ಒಂದು ಆಪ್ಷನ್ ಇದು ವೆರಿಫಿಕೇಶನ್ ಸ್ಲಿಪ್ ಬಿಡ್ತಾರೆ. ತಲೆ ಕೆಡ್ಸ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. ಎಲ್ಲದಕ್ಕೂ ಕೂಡ ಇವಾಗ NEET ರಿಸಲ್ಟ್ ಬರಬೇಕಾಗುತ್ತೆ. ಇನ್ನು ನಾಲ್ಕು ದಿವಸ ಇದೆ ನೀಟ್ ಒಂದು ರಿಸಲ್ಟ್ ಬರೋಕ್ಕೆ. ಒನ್ಸ್ NEET ರಿಸಲ್ಟ್ ಬಂತು ಅಂದರೆ ಇವೆಲ್ಲ ಪ್ರೋಸೆಸ್ ಬಂದ್ಬಿಟ್ಟು ಸ್ಟಾರ್ಟ್ ಆಗುತ್ತೆ. ಇವಾಗ ಮೇನ್ ಇದ್ದಿದ್ದೆ ಇದು, ಕನ್ಫರ್ಮೇಷನ್ ಸಿಗ್ತಾ ಸಿಗ್ತಾ ಅಂತ ತುಂಬ ಜನ ಕೇಳ್ತಿದ್ರು. ಹೌದು, ಕನ್ಫರ್ಮೇಷನ್ ಇದೆ. ಜೂನ್ ಹದಿನಾಲ್ಕನೇ ತಾರೀಕು ನಿಮ್ಮ ಒಂದು ನೀಟ್ನ ಒಂದು ರಿಸಲ್ಟ್ ಬಂದ್ಬಿಟ್ಟು ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲರಿಗೂ ಕೂಡ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನೂ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ಕೂಡ ಧನ್ಯವಾದ. ಜೈ ಹಿಂದ್.